ಹೀಗೆ ನಮಗೆ ಅಶೋಕ್ ಕಾರ್ನೋಳಿ ಹಾಕೊಟ್ಟಂಥ ಮಾರ್ಗಗಳಿದೆ. ಏನು ಮಾಡಬೇಕು ಮುಂದೆ ಈ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ನಾವೆಲ್ಲ ಜಯ ಆದರೆ ಅನ್ನತಕ್ಕಂಥದ್ದನ್ನು ಸಹಿತ ಸಂಕಲ್ಪ ಪತ್ರ ಅಂತ ಹೇಳಿ ನಾನು ಒಂದು ಸಂಕಲ್ಪ ಪತ್ರವನ್ನು ಮಾಡಿಕೊಂಡಿದ್ದೇನೆ. ಅದರಲ್ಲಿ ವಿಶೇಷವಾಗಿ ವಿಪ್ರರಿಗೆ ನಮ್ಮ ಧ್ಯೇಯ ವಾಕ್ಯ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದಲ್ಲಿ ಒಂದು ಧ್ಯೇಯ ವಾಕ್ಯ ಇದೆ, ಸಂಘಟನೆ, ಸಂಸ್ಕಾರ, ಸ್ವಾವಲಂಬನೆ ಅಂತೇಳಿ. ಸಂಘಟನೆ ಅಂದರೆ ನಾವು ವಿಪ್ರನ ಸಂಘಟನೆ ಮಾಡುವುದು ಅಂದರೆ ನಮ್ಮಲ್ಲಿ ಇರತಕ್ಕಂಥದ್ದು ಸುಮಾರು ನಲವತ್ತೈದು ಲಕ್ಷ ಕರ್ನಾಟಕದಲ್ಲಿ ವಿಪ್ರರಿದ್ದೇವೆ, ಬ್ರಾಹ್ಮಣರೆಲ್ಲ ಇದ್ದೇವೆ. ಆದರೆ ಸ್ವಲ್ಪ ಆ ಸರ್ಕಾರದ ಲೆಕ್ಕದಲ್ಲಿ ಅದು ಸ್ವಲ್ಪ ನಮಗೆ ಬರೀ ಹದಿನೆಂಟು ಲಕ್ಷ ಅಂತ ತೋರಿಸ್ತಾ ಇದೆ. ಅದ್ರ ಬಗ್ಗೆ ಮುಂದೆ ನಾವು ಅನೇಕ ಹೋರಾಟಗಳನ್ನು ಮಾಡಿ ಜಾಗೃತವನ್ನು ಮಾಡಿ ಪುನಃ ಸೆನ್ಸಸ್ ಮಾಡಬೇಕು ಅಂತ ಸಹಿತ ಕೇಳ್ಕೊತಾ ಇದ್ದೀವಿ. ಮತ್ತು ಅದರಲ್ಲಿ ಸಂಘಟನೆಗಳಿಗೆ ಮೆಂಬರ್ಸ್ಗಳಾಗಬೇಕು. ನಮ್ಗೆ ಇಷ್ಟೆಲ್ಲ ಇದ್ರೂ ಸಹಿತ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘಕ್ಕೆ ಸುಮಾರು ಮೆಂಬರ್ಸ್ಗಳು ಕಮ್ಮಿ ಇದ್ದಾರೆ. ಯಾಕೆಂದರೆ ಈಗ ಇರ್ತಕ್ಕಂಥದ್ದು ಹಿಂದೆ ನಲವತ್ತ ಒಂದು ಸಾವಿರ ಮೂವತ್ತೆಂಟು ನಲವತ್ತು ಇತ್ತು. ಈಗ ನಮ್ಮ ಅಧ್ಯಕ್ಷರು ಬಂದ ಮೇಲೆ ಮೂರು ವರ್ಷಗಳಲ್ಲಿ ಇಪ್ಪತ್ತೆರಡು ಸಾವಿರ ಸದಸ್ಯರು ಹೆಚ್ಚಾಗಿದ್ದಾರೆ. ಹಾಗೆ ಅದನ್ನು ಮಾಡಬೇಕು. ಮತ್ತು ಸಂಸ್ಕಾರಯುತವಾದಂಥದ್ದನ್ನು ಕೊಡಬೇಕು. ನಮಗೆ ಬ್ರಾಹ್ಮಣರಿಗೆ ಇರತಕ್ಕಂಥ ಅನೇಕ ಸಂಸ್ಕಾರಗಳಿದೆ. ವೇದಾಧ್ಯಯನ, ಅಧ್ಯಯನ, ಅಧ್ಯಾಪನಗಳೆಲ್ಲ ಮಾಡ್ತಕ್ಕಂಥದ್ದು, ವೇದ ಪಾಠಶಾಲೆಗಳು, ಸಂಸ್ಕಾರಗಳನ್ನು ಹೇಳ್ಕೊಳ್ಬೇಕು. ಯಾವ ರೀತಿ ನಾವು ನಮ್ಮ ಪೂರ್ವಜರು ಋಷಿ ಪರಂಪರೆಯಿಂದ ಬಂದಂಥ ಗುರುಕುಲ ಅಭ್ಯಾಸದಲ್ಲಿ ಸಹಿತ ಅವರೆಲ್ಲ ತೊಡಗಿಸಿದಾಗ ನಾವು ಅನೇಕ ನಮಗೆ ಕೊಟ್ಟಂಥ ಗುರುಗಳನ್ನು ಏನೇನು ವಿದ್ಯೆಗಳನ್ನು ಕೊಟ್ಟಿದ್ದಾರೆಲ್ಲ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ಸಂಸ್ಕಾರದಲ್ಲಿ ಕೊಟ್ಟಿದ್ದೇವೆ. ಸ್ವಾವಲಂಬನೆ, ಬ್ರಾಹ್ಮಣರು ಯಾರನ್ನೂ ಅವ್ರಿಗೆ ಯಾಕೆಂದ್ರೆ ಎಲ್ಲ ಥರದಲ್ಲೂ ರಿಸರ್ವೇಷನ್ ಇಲ್ಲ, ಯಾವುದ್ರಲ್ಲೂ ನಾವು ಸರ್ಕಾರದವ್ರನ್ನ ಕೇಳಲಿಕ್ಕಾಗಲ್ಲ, ಈ ಥರ ಎಲ್ಲ ತೊಂದರೆಯಿಂದ ಸ್ವಾವಲಂಬನೆ, ಒಂದು ಅಡುಗೆ ಮಾಡ್ತಾರೆ, ಮನೆಯಲ್ಲಿ ಉಪ್ಪಿನಕಾಯಿ ಹಪ್ಪಳ ಅಡುಗೆಯನ್ನು ಮಾಡ್ತಾರೆ, ಅನೇಕ ವಿಧವಾದಂಥ ಸ್ವಯಂ ಉದ್ಯೋಗಗಳೇ ಅವರು ಹುಟ್ಟಿಸ್ಕೊಂಡು ಏನೇನಿದೆಯೋ ಅದನ್ನೆಲ್ಲ ಮಾಡಿ ಅವರ ಜೀವನವನ್ನು ಮಾಡುವಂಥ ವಿಧಾನ ಇದೆ. ಅದಕ್ಕೆ ನಾವು ಆ ಒಂದು ಸಂಘಟನೆ, ಸಂಸ್ಕಾರ, ಸ್ವಾವಲಂಬನೆಯಲ್ಲಿ ನಾವು ಇದನ್ನು ಮಾಡಬೇಕು ಅಂತೀವಿ. ಹಾಗೆ ಅಭಿಜಾತಿ ಇರತಕ್ಕಂಥದ್ದು ಮಹಿಳೆಯರಿಗೆ ವಿಶೇಷವಾದಂತಹ ಕಾರ್ಯಕ್ರಮಗಳು ಮುಂದೆ ಜರುಗಬೇಕು. ಈಗಾಗಲೇ ಹಿಂದೆ ಅಭಿಜಾತಿ ಇರತಕ್ಕಂಥ ನಾವು ಸಮ್ಮೇಳನ ಮಾಡಿದಾಗ ಸುಮಾರು ಐವತ್ತು ಸಾವಿರ ಜನ ಎರಡು ದಿವಸ ಮಹಿಳೆಯರು ಕರ್ನಾಟಕದ ಉದ್ದಗಲಕ್ಕೂ ಬಂದಿದ್ದರು. ಹಾಗೆ ಸಂಸ್ಕೃತಿ, ಸಂಘಟನೆ ಮತ್ತು ಶಿಕ್ಷಣದಲ್ಲಿ ನಮಗೆ ಆಧ್ಯಾತ್ಮಿಕ ಶಿಕ್ಷಣ ಬಹಳ ಮುಖ್ಯವಾದಂತಹದ್ದು. ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ, ಕಲ್ಪ ಅನ್ನತಕ್ಕಂಥದ್ದು ಹೊರಟೋಗ್ತಾ ಇದೆ. ಅದೆಲ್ಲ ನಮಗೆ ವಿಶೇಷವಾದ ಶಿಕ್ಷಣವನ್ನು ಆಧ್ಯಾತ್ಮದ ಜೊತೆ ಈ ಶಿಕ್ಷಣವನ್ನು ಕೊಡಬೇಕು ಅನ್ನತಕ್ಕಂಥದ್ದು ನಮ್ಮ ಧ್ಯೇಯೋದ್ದೇಶವಾಗಿದೆ. ಹಾಗೆ ಆರೋಗ್ಯದಲ್ಲಿ ನಾವು ಅನೇಕ ಹಾಸ್ಪಿಟಲ್ಗಳನ್ನ ಟೈಅಪ್ ಮಾಡ್ಕೊಂಡಿದ್ದೀವಿ. ಮೂವತ್ತೆರಡು ಹಾಸ್ಪಿಟಲ್ಗಳು ನಮಗೋಸ್ಕರ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಟೈಅಪ್ ಮಾಡಿದ್ದೀವಿ. ಯಾರು ನಮ್ಮಲ್ಲಿ ಬಡವಿದ್ದಾರೆ ಅವರಿಗೆ ಹತ್ತು, ಇಪ್ಪತ್ತು, ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಅವರಿಗೆ ಚಿಕಿತ್ಸೆಯನ್ನು ಕೊಡುವಂತಹದ್ದು. ಹಾಗೆ ದೇವಿ ಶೆಟ್ಟಿ ಹತ್ರನೂ ಸಹಿತ.